ಹಣ ಪಣಕಿಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋದು. ಜೊತೆಯಲ್ಲಿದ್ದ ಸ್ನೇಹಿತರು ಹಣವನ್ನೆಲ್ಲ ನೀರಿನಾಗಿ ಖರ್ಚು ಮಾಡುತ್ತಿರ್ಬೇಕಾದ್ರೆ ಯಾವುದೇ ನನ್ನ ಬಾಯಿ ಚಪಲಕ್ಕೆ ಆಸ್ಪದ ಕೊಡದೆ ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಕೊಂಡು ಅವ್ರು ಕೊಟ್ಟ ಹಣವನ್ನು ಉಂಡು ನಿನ್ನ ಬದುಕಿನ ಸಲುವಾಗಿ ಕೂಡಿಟ್ಟ ಹಣ ಕಣೋದು. ರಜಾ ದಿನಗಳಲ್ಲಿ ಊರಿಗೆ ಬಂದ ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆದ ರಜಾ ದಿನಗಳನ್ನ ಕ್ಯಾನ್ಸಲ್ ಮಾಡಿಕೊಂಡು ನನ್ನ ಸೇವಾ ದಿನಗಳನ್ನಲ್ಲಿ ಸಲ್ಲಿಸಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ಗಳಿಸಿ ತಂದ ಹಣ ಕಣೋದು. ಇಂದಿಲ್ಲ ನಾಳೆ ನ್ಯಾಯ ಸಮ್ಮತವಾಗಿ ನಿನಗೆ ಸೇರ್ಬೇಕಾದದ್ದು. ನಾಳೆ ಇವತ್ತೇ ಸೇರ್ಲಿ ಬಿಡು. ನಿನ್ನ ಅಕೌಂಟ್ ನಂಬರ್ ಮೆನ್ಷನ್ ಮಾಡು. ಬ್ಯಾಂಕಿಗೆ ಹೋಗಿ ಹಂತ ಹಂತವಾಗಿ ನಿನ್ನ ಅಕೌಂಟಿಗೆ ಆರ್ ಟಿ ಜಿ ಎಸ್ ಮಾಡ್ತೀನಿ ನಾನು. ಮಹೇಂದ್ರ, ನಾಳೆ ನಿನ್ನ ಅಕೌಂಟಿಗೆ ದುಡ್ಡು ಬಂದೆ ದೊಡ್ಡ ದಾರಿ ಹಿಡಿ ಕೊಡುದು. ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆ ಮಾಡು. ಈ ಮೇಜರ್ ಸೂರ್ಯನ ಘನತೆ ಗೌರವಕ್ಕೆ ಯಾವ ಚ್ಯುತಿನೂ ಬರಬಾರ್ದು. Understand?
Yes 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 okay.